ಚಿಂಟು, ನಮ್ಮ ಮನೆ ಪಕ್ಕದಲ್ಲಿ ಇರೋರೆಲ್ಲವ ಅಂಜಿರು ಗಣಪತಿ ಕೂರ್ಸಕ್ಕೆ ದುಡ್ಡನ್ನೆಲ್ಲ ಇಸ್ಕೊತವ್ರೆ. ನಾವು ಹೋಗಿ ಇಸ್ಕೊಂಡು ಗಣಪತಿ ಕೂರ್ಸದಾ? ಬೇಡ ಕಣೋ, ದುಡ್ಡೆಲ್ಲ ಇಸ್ಕೊಂಡ್ರೆ ಮಮ್ಮ ಬೈತಾರೆ. ಬೇಡ ಬೇಡಪ್ಪ, ನಾನ್ ಬರೋದಿಲ್ಲ, ಬೇಕಾ ನೀವು ಮಾತ್ರ ಇಸ್ಕೊ ಬನ್ನಿ. ಏ ಚಿಂಟು, ಬಾ ಹೋಗೋಣ. ನೀನ್ ಯಾವಾಗ್ಲೂ ಬರೀ ಹಿಂಗೆ ಆಡೋದು, ಅಮ್ಮ ಬೈತಾರೆ ಬೈತಾರೆ ಅಂತ. ಆಂಟಿಗೆ ಹೇಳ್ಬೇಡ ನೀನು, ಹಂಗೆ ಹೋಗೋಣ. ಲೇ ಚಿಂಟು, ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ? ಅವರೇ ದೊಡ್ಡ ದೊಡ್ಡ ಕೂರಿಸ್ತಾರಲ್ಲ, ಅದು ನಾವು ಸಣ್ಣ ಗಣಪತಿ ಕೂರಿಸ್ಕೊಂಡು ಅಲ್ಲಿಗೆ ಅವ್ರು ಏನೇನೋ ಮಾಡ್ತಾರಲ್ಲ, ಹೂವು ಹಾಕೋದು, ಹಣ್ಣು ಹಾಕೋದು, ಆಮೇಲೆ ಪ್ರಸಾದ ಎಲ್ಲ ಮಾಡೋದು, ಆಮೇಲೆ ಎಲ್ಲರಿಗೂ ಪೂಜೆ ಕೊಡೋದು, ಅದನ್ನ ಬಾವಿಗೆ ಇಲ್ಲ ಕೆರೆಗೆ ಮುಳುಗಿಸೋದು ಗಣಪತಿನ, ಹಂಗೆಲ್ಲ ಮಾಡ್ಬೋದು. ಸೂಪರ್ ಆಗಿರ್ತದೆ ಗೊತ್ತಾ? ಹೋದ್ಸಲಿ ಆ ಅಣ್ಣನ ಜೊತೆ ಅಣ್ಣವ್ರ ತಗ ಹೋಗಿದ್ವಲ್ಲ, ಎಲ್ಲ ಹಂಗೆ ಮಾಡೋದು. ಬಾರೆ ಚಿಂಟು, ಹೋಗೋಣ. ಏ ಹೋಗ, ನಾನ್ ಬರೋದಿಲ್ಲ. ಮಮ್ಮ ಹಿಂಗಾರು ಗೊತ್ತಿಗೆ ತಗ್ಬಿಟ್ರೆ ಅಷ್ಟೇ. ಅರೆ ನಂಗೂ ಇಷ್ಟ ಕಣೋ. ಹ್ಮ್, ಅಲ್ಲಿ ಗಣಪತಿ ಎಲ್ಲ ಸೂಪರ್ ಆಗಿರುತ್ತೆ. ಹ್ಮ್ ಅಲ್ವಾ, ಸಖತ್ತಾಗಿರುತ್ತೆ. ಅಲ್ಲೆಲ್ಲ ಡ್ಯಾನ್ಸು ಎಲ್ಲ ಮಾಡ್ಬೋದಲ್ವೇನೋ, ಚೆನ್ನಾಗಿರುತ್ತೆ. ಏನ್ ಮಾಡೋದು, ಮಮ್ಮ ಬೈತಾರೆ ದುಡ್ಡೆಲ್ಲ ಕೇಳಕ್ ಹೋದ್ರೆ. ಹ್ಮ್ ಏನ್ ಮಾಡೋದು? ಏ ಚಿಂಟು, ಏನು ಆಗಲ್ಲ, ದುಡ್ಡೆಲ್ಲ ಕೇಳ್ಬೋದು. ಈಗ ಗಣಪತಿ ಹಬ್ಬಕ್ಕೆ ಯಾರನ್ನಾದ್ರೂ ದುಡ್ಡು ಕೇಳ್ಬೋದು, ಅವರು ಕೊಡಲ್ಲ ಅನ್ನಲ್ಲ. ಆಮೇಲೆ ಯಾರು ಕೇಳಿದ್ರು ಬೈಯೋದು ಇಲ್ಲ, ಯಾರು ಹೇಳಲ್ಲ ಚಿಂಟು. ಏ, ಆದ್ರೂ ಬೇಡ ಕಣೋ. ಇಲ್ಲ ನಮ್ಮನೇಲಿ ಗಣಪತಿ ಕೂರ್ತಾರೆ ಕಣೋ, ಎಲ್ಲ ಅಲ್ಲಿಗೆ ಬನ್ನಿ, ಅಲ್ಲೇ ಮಾಡ್ಬೋದು ತಾನೆ, ಅಮ್ಮ ಅಪ್ಪ ಎಲ್ಲ ಒಯ್ತಾರಲ್ಲ. ಏ ಬೇಡ, ನಮ್ಮ ಮನೇಲೂ ಗಣಪತಿ ಕೂರ್ತಾರೆ, ಬೇಡ, ನಾವೇ ಕೂರ್ಸ್ಕೊಳ್ಳೋಣ ಆಚೆ, ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನಿಮ್ಮ ಮನೆ ಕೆಳಗಡೆ ಜಾಗ ಐತಲ್ಲ, ಅಲ್ಲಿ ಇಲ್ಲ ನಮ್ಮ ಮನೆ ಕೆಳಗಡೆ ಜಾಗ ಐತಲ್ಲ, ಅಲ್ಲಿ ಎಲ್ಲಾರು ಕೂರ್ಸ್ಕೊಳ್ಳೋಣ. ಮನೇಲಿ ಅವರು ಬೇಡ ಕಣೆ ಚಿಂಟು, ಬೇಡ, ನಾವೇ ಹೊಸ್ದಾಗಿ ಚೆನ್ನಾಗಿರೋದು ಕೂರ್ಸ್ಬಿಡೋಣ. ಅಯ್ಯೋ ಅದೆಲ್ಲ ಇರ್ಲಿ ಕಣೋ. ಮ್ಯಾಮು ಬೈತಿದ್ರಲ್ಲ, ಇಂಡಿಪೆಂಡೆನ್ಸ್ ಡೇಗೆ ಎಲ್ಲರೂ ಏನಾದರೂ ಒಂದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಇಲ್ಲ ಅಂದ್ರೆ ನಿಮಗೆ ಮಾರ್ಕ್ಸ್ ಕಡಿಮೆ ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ರಲ್ಲ. ಏನ್ ಮಾಡೋದು? ಅವರು ನಾವು ಎಲ್ಲಾದರೂ ಐಸ್ ಕ್ರೀಮ್ ಏನಾದ್ರು ತಿನ್ಕೊಂಬರಕ್ ಹೋಗೋಣ ಅಂತ ಅಂದ್ರೆ ಆ ಮ್ಯಾಮು ಇಲ್ಲ ಇಂಡಿಪೆಂಡೆನ್ಸ್ ಡೇಗೆ ಎಲ್ಲ ಬರ್ಬೇಕು ಅಂತ ಹೇಳ್ತಿದ್ದಾರೆ ಕಣೋ. ಡ್ಯಾನ್ಸ್ ಸೇರ್ಕೊಬಿಡೋಣ ಕಣೋ. ಆಗ ನಾವು ಇದು ಮಾರ್ಪಸ್ಟ್ ಮಾಡಂಗಿಲ್ಲ ಕಣೋ. ಡ್ಯಾನ್ಸ್ ಸೇರ್ಕೊಬಿಟ್ರೆ ಬರೀ ರೆಡಿ ಆಗ್ಬಿಟ್ಟು ನಿಂತ್ಕೊಬಿಡ್ಬೋದು. ಇಲ್ಲಾಂದ್ರೆ ಮಾರ್ಪಸ್ಟ್ ಮಾಡಿ ಮಾಡಿ ಅಂತಾರೆ, ನನಗೆ ಸ್ವಲ್ಪ ಇಷ್ಟನೇ ಆಗೋದಿಲ್ಲ ಕಣೋ ಮಾರ್ಪಸ್ಟ್ ಎಲ್ಲ ಮಾಡೋದಕ್ಕೆ. ಏನ್ ಮಾಡೋದು? ಎಲ್ಲಿ ಸೇರ್ಕೊಳ್ಳೋಣ? ಡ್ಯಾನ್ಸ್ ಸೇರ್ಕೊಳ್ಳೋಣ ಇಲ್ಲ ಡ್ರಾಮಾ ಮಾಡೋಣ? ಏನ್ ಮಾಡೋಣ? ನಮ್ಮ ಅಮ್ಮನೇ ಬೈತಾ ಇದ್ರು, ಇಂಡಿಪೆಂಡೆನ್ಸ್ ಡೇ ಬರ್ತಲ್ಲ, ಎಲ್ಲಿ ಸೇರ್ಕೊಳ್ಳೋದಿಲ್ವಾ ಅಂತ. ಮ್ಯಾಮು ಏನೋ ಗ್ರೂಪಲ್ಲಿ ಮೆಸೇಜ್ ಹಾಕ್ಬಿಟ್ಟಿದ್ದಾರೆ ಕಣೋ, ಎಲ್ಲರೂ ಸೇರಿಸಿ ಮಕ್ಕಳನ್ನ, ಆಮೇಲೆ ಏನಾದ್ರೂ ಮಾಡ್ಕೊ ಬನ್ನಿ, ಹೆಂಗಾದ್ರೂ ರೆಡಿ ಮಾಡ್ಕೊ ಬರ್ಬೇಕಂತೆ ಕಣೋ. ಫ್ರೀಡಮ್ ಫೈಟರ್ ಇದಾರಲ್ಲ ಅವ್ರ ತರ ನಾವು ರೆಡಿ ಮಾಡ್ಕೊಂಡು ಹೋಗ್ಬೇಕಂತೆ. ಅಮ್ಮ ಹೇಳ್ತಿದ್ರು ನಿಮ್ಗೆ ಯಾವ ತರ ರೆಡಿ ಮಾಡ್ಲಿ ಚಿಂಟು, ನಿಮ್ಮ ಮ್ಯಾಮ್ ಈ ತರ ಮೆಸೇಜ್ ಹಾಕಿದಾರಲ್ಲ ಅಂತ ಕೇಳ್ತಿದ್ರು ಕಣೋ. ಯಾವ ತರ ರೆಡಿ ಆಗಿ ಬರೋಣ?
ನಾನಂತೂ ನಮ್ಮ ಮನೇಲಿ ನಮ್ಮಮ್ಮ ಹೆಂಗ್ ರೆಡಿ ಮಾಡ್ಕೊಡ್ತಾರೋ ಹಂಗ್ ರೆಡಿ ಮಾಡ್ಕೊ ಬರ್ತೀನಪ್ಪ ನಾನು. ನಾನು ಅಷ್ಟೇ, ನಮ್ಮಮ್ಮ ತುಂಬಾ ಚೆನ್ನಾಗಿ ರೆಡಿ ಮಾಡ್ಕೊಡ್ತಾರೆ. ಓ ಗುಂಜ, ನೀನ್ ಹೆಂಗ್ ರೆಡಿ ಆಗಿ ಬರ್ತೀಯೇನೋ? ನಾನು ಚೆನ್ನಾಗಿ ರೆಡಿ ಆಗಿ ಬರ್ತೀನಿ. ಯೋ, ನಾನು ಹಿಂಗೋ ರೆಡಿ ಆಗುದ್ ಬರ್ಲಿ. ಫ್ರೀಡಮ್ ಫೈಟರ್ ಹೆಸರೇನು? ಯಾರ್ಯಾರು ಇದ್ದಾರೆ? ನಾನು ಹೆಂಗ್ ರೆಡಿ ಆಗುದ್ ಬರ್ಲಿ? ಯಾವ ತರ ರೆಡಿ ಆಗುದ್ ಬರೋದು? ಬರೀ ಫ್ರೀಡಮ್ ಫೈಟರ್ ತರನೇ ರೆಡಿ ಆಗ್ಬೇಕಲ್ಲ, ಬೇರೆ ತರನೂ ಆಗ್ಬೋದೇನೋ? ನನಗೆ ಗೊತ್ತಿಲ್ಲ, ನಮ್ಮಮ್ಮ ಯಾವ ತರ ರೆಡಿ ಮಾಡ್ಕೊಡ್ತಾರೆ ಅದ್ ತರ ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ. ನಮ್ಮಮ್ಮ ನನ್ನೇ ಕೇಳ್ತಾರೆ ಕಣೋ, ಇವತ್ತು ಹೋದ ತಕ್ಷಣ ನಿಮ್ಮ ಮಾಮ ಹತ್ರ ಕೇಳಿಸ್ಕೊಂಡ್ ಬಾ, ಯಾರ್ಯಾರು ಫ್ರೀಡಮ್ ಫೈಟರ್ ಇದ್ದಾರೆ, ಇಲ್ಲ ಹೊಡ್ಬಿಡ್ತೀನಿ ಅಂತ ಹೇಳಿದ್ರು ನಮ್ಮಮ್ಮ. ನಾನು ಯಾರನ್ನ ಕೇಳಲಿ ಈಗ ಫ್ರೀಡಮ್ ಫೈಟರ್ ಯಾರ್ಯಾರು ಹೇಳಿ ಅಂತ? ನನಗೆ ಗೊತ್ತಿರೋದು ಒಬ್ರು ಗಾಂಧಿ ತಾತ ಒಬ್ರು, ಇನ್ನೊಂದು ಭಗತ್ ಸಿಂಗ್ ಅಂತ ಅವರೊಬ್ರು, ಇನ್ಯಾರು ನಂಗೆ ಗೊತ್ತಿಲ್ಲ ಕಣೋ. ಮಾಮ ಹೇಳಿದ್ರು ಪಾಠ ಮಾಡ್ಬೇಕಾದ್ರೆ ಎಲ್ಲ ಮರ್ತ್ಕೊಬಿಟ್ಟಿದ್ದೀನಿ, ಇಷ್ಟು ಉದ್ದ ಇದೆ ಅವ್ರ ಹೆಸರುಗಳೆಲ್ಲ. ನಾನು ಹೆಂಗ್ ಜ್ಞಾಪನ ಇಟ್ಕೊಳ್ಳಿ? ಮಮ್ಮ ಸಂಜೆ ಹೊತ್ತು ಹತ್ತು ಜನನಾದ್ರು ನೀನು ತಿಳ್ಕೊಂಡೇ ಬರ್ಬೇಕು, ಇಲ್ಲಾಂದ್ರೆ ಹೊಡ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಲೋ ಬಾರೋ, ಮಾಮ ಹತ್ರ ಹೋಗ್ಬಿಟ್ಟು ಫ್ರೀಡಮ್ ಫೈಟರ್ ಯಾರ್ಯಾರು ಅಂತ ಕೇಳ್ಕೊಂಡ್ ಬರೋಣ, ಆಮೇಲೆ ಬರ್ಸ್ಕೊಂಡ್ ಬರೋಣ. ಬರ್ಸ್ಕೊಂಡ್ ಬಂದ್ಬಿಟ್ಟು ನನ್ನ ಮಮ್ಮಿಗೆ ಅದನ್ನ ಬೈಕ್ ಮಕ್ಕೊಂಡು ಮಮ್ಮಿಗೆ ಹೇಳ್ಬೇಕು, ಇಲ್ಲ ಬೈದ್ಬಿಡ್ತಾರೆ ಅಮ್ಮ. ಬಾರೋ. ಇಲ್ಲ ನಮ್ಮ ಮಾಮ ಗ್ಯಾರಂಟಿ ಕ್ವಶನ್ ಕೇಳೇ ಕೇಳ್ತಾರೆ ಕಣೋ, ಗ್ಯಾರಂಟಿ ಕೇಳೇ ಕೇಳ್ತಾರೆ ಅಮ್ಮ. ಯಾರನ್ನ ಕೇಳೋಣ? ಮಾಮ ಹತ್ರ ಹೋಗಿ ಕೇಳಿದವ್ರು ಹೇಳೋದಿಲ್ಲ, ನೀವೇ ಹೇಳಿ ಅಂದ್ಬಿಡ್ತಾರೆ. ಆ ಸರಿ ಇದ್ದಾರಲ್ಲ ಅವ್ರ ಹತ್ರ ಹೋಗಿ ಕೇಳ್ಕೊಬಿಡೋಣ, ಅವ್ರು ಹೇಳ್ತಾರೆ, ಅವ್ರು ಏನು ಮಾಡೋದಿಲ್ಲ, ಒಳ್ಳೆ ಸರಿ ಅವರು. ಏನ್ ಮಾಡೋಣ? ಅಲ್ಲ ಕಣೆ ಚಿಂಟು, ನಿಮ್ಮ ಮಮ್ಮಿ ಯಾಕೆ ಹಂಗಾಡ್ತಾರೆ? ಗೊತ್ತಿಲ್ಲ ಕಣೋ, ಎಲ್ಲಕ್ಕೂ ಬೈತಾರೆ ನನ್ಗೆ. ನೀನು ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಬೈತಾರೆ, ಹೋಮ್ವರ್ಕ್ ಮಾಡು ಅಂತ ಬೈತಾರೆ, ಸ್ಕೂಲಲ್ಲಿ ಏನಾದ್ರು ಪಾರ್ಟಿಸಿಪೇಟ್ ಮಾಡಿದ್ರೆ ಮಾಡು ಅಂತ ಬೈತಾರೆ, ಆಮೇಲೆ ಸ್ಪೋರ್ಟ್ಸ್ ಜಾಯಿನ್ ಆಗು ಅಂತ ಬೈತಾರೆ, ಆಮೇಲೆ ನೀನು ಏನಾದ್ರು ಕ್ರಾಫ್ಟಿಂಗ್ ಮಾಡ್ತಾರಲ್ಲ ಅದಕ್ಕೂ ಜಾಯಿನ್ ಆಗು, ಎಲ್ಲಕ್ಕೂ ಜಾಯಿನ್ ಆಗು ಅಂತಾರೆ ಕಣೋ. ಆದ್ರೆ ನಿಮ್ ಜೊತೆಗೆ ಆಟ ಮಾತ್ರ ಆಡ್ಬೇಡ ಅಂತಾರೆ. ನಂಗೂ ಹಸಿ ಬೇಜಾರಾಗೋದಿಲ್ಲ ಕಣೋ. So bad, feel so bad ಕಣೋ ನಂಗೆ. ಹೋಗು. ಅದಕ್ಕೆ ನಾನು ಇಲ್ಲಿ ಇದ್ದಾಗಲೆಲ್ಲ ಬರೀ ನಿಮ್ ಜೊತೆನೇ ಆಟ ಆಡೋದು. ನಂಗೆ ಅಮ್ಮ ಹೇಳೋದು ಒಂದ್ ಸ್ವಲ್ಪ ಏನು ಇಷ್ಟ ಆಗೋದಿಲ್ಲ, ನಿಮ್ ಜೊತೆ ಆಟ ಆಡೋದು ಮಾತ್ರ ನಂಗೆ ಇಷ್ಟ ಗೊತ್ತಾ? ಏನ್ ಮಾಡೋದು? ಹ್ಞೂ ಕಣೆ ಚಿಂಟು, ನಿಮ್ಮ ಅಮ್ಮ ಏನೇನೋ ಹೇಳಿ ನಿನ್ಗೆಲ್ಲ ಬೈತಾರೆ ಕಣಪ್ಪ. ಯಾವಾಗ್ಲೂ ಚಿಂಟು ಬೈಯೋದೇನೆ, ನಮ್ಮನೇಲಿ ಹಂಗೆಲ್ಲ ಮಾಡಲ್ಲ ಯಾರು ಗೊತ್ತಾ? ಅಯ್ಯಪ್ಪ, ನಿಮ್ಮನೇಲಿ ಯಾಕೆ ಹಂಗೆ ಬೈತಾರೆ ಅಂತ ನನಗೂ ಗೊತ್ತಿಲ್ಲ, ಯಾವಾಗ್ಲೂ ಬೈತಾರೆ ಅಂತ ಇರ್ತಿಲ್ಲ. ನೀನು ನಿಮ್ಮ ಅಜ್ಜಿಗೆ ಹೇಳು. ನಮ್ಮ ಅಜ್ಜಿಗೆ ಹೇಳ್ತೀನಿ, ಆದ್ರೂ ನಮ್ಮ ಅಜ್ಜಿ ಇಲ್ಲ ಅಮ್ಮ ಹೇಳ್ದಂಗೆ ಕೇಳ್ಬೇಕು ನೀನು ಅಂತ ಅಂತಾರೆ ಯಾವಾಗ್ಲೂ ಅಷ್ಟೇನೆ. ಅಜ್ಜಿನೂ ಅಷ್ಟೇ, ಅಮ್ಮ ಹೇಳ್ದಂಗೆ ಕೇಳ್ಬೇಕು ನೀನು, ಅಮ್ಮ ಯಾಕೆ ಹೇಳ್ತಾರೆ ಒಳ್ಳೇದಕ್ಕಲ್ವಾ ಹೇಳೋದು, ನೀನು ಅಮ್ಮ ಹೇಳ್ದಂಗೆ ಕೇಳ್ಬೇಕು ಕಣೇ ಅಮ್ಮ, ಆ ಮುದ್ದು ಮಗಳು ಅಂತ ಹೇಳ್ತಾರೆ. ಆದ್ರೂ ನಮ್ಮ ಅಜ್ಜಿ ಕಂಡ್ರೆ ನಂಗೆ ತುಂಬಾ ಇಷ್ಟ, ಪಂಚ ಪ್ರಾಣ. ಒಂದೊಂದ್ಸಲಿ ನಮ್ಮ ಅಜ್ಜಿ ನಮ್ಮ ಮಮ್ಮಿ ಬೈಯಕ್ಕೆ ಏನಾದ್ರು ಬಂದ್ರೆ ಬೈಸಕ್ಕೆ ಬಿಡೋದಿಲ್ಲ. ನನ್ನ ಮಗಳು ಒಳ್ಳೆಯವಳು, ನೀನೇನು ಬೈಬೇಡ ಅಂತ ಹಂಗೆ ಸ್ಟಾಪ್ ಮಾಡ್ಬಿಡ್ತಾರೆ ನಮ್ಮಮ್ಮ ಏನಾದ್ರು ಬೈಯಕ್ ಬಂದೆ. ಹ್ಮ್ ನಮ್ಮಮ್ಮಂಗೆ ನಮ್ಮ ಅಜ್ಜಿ ಕಂಡ್ರೆ ಬೈಯೇ ಇದೆ, ಬಟ್ ನನಗೆ ಬೈಯಕ್ ಬಂದೆ ನಮ್ಮ ಅಜ್ಜಿನೇ ಸಪೋರ್ಟ್ ಮಾಡ್ಬಿಡ್ತಾರೆ, ಅದೇ ಪ್ರಾಬ್ಲಮ್. ಇನ್ನು ನಮ್ಮ ದಾದಿ ಇದಾರಲ್ಲ, ಅವರು ನಮ್ಮ ಮಮ್ಮಿ ಕಂಡ್ರೆ ಅವರು ಭಯ ಪಡ್ತಾರೆ ಕಣೋ. ಹ್ಞೂ ನಿಮ್ಮಮ್ಮ ಹೇಳ್ದಂಗೆ ಕೇಳ್ಬೇಕು, ಹ್ಞೂ ನಿಮ್ಮಮ್ಮ ನಂಗೂ ಬೈದ್ಬಿಡ್ತಾರೆ ಅಂತ ಹೇಳ್ತಾರೆ ಕಣೋ ನಮ್ಮ ದಾದಿ. ನಮ್ಮ ದಾದಿನೂ ಭಯ ಪಟ್ಬಿಡ್ತಾರೆ. ನಮ್ಮ ತಾತ ನಮ್ಮ ತಾತ ಅವರು ಅಷ್ಟೇ, ಅಮ್ಮ ಹೇಳ್ದಂಗೆ ಕೇಳ್ಬೇಕು ಅಂತಾರೆ. ನಮ್ಮಮ್ಮ ನಮ್ಮ ಮನೇಲಿ ನಂಗೆ ಎಲ್ಲರಿಗಿಂತ ಹೆಚ್ಚಾಗಿ ಬೈಯೋದು. ನಮ್ಮ ಡ್ಯಾಡಿನೂ ನಂಗೆ ಕಂಡ್ರೆ ಭಯ ಇಲ್ಲ. ಆಮೇಲೆ ಆ, ನಮ್ಮ ಅಜ್ಜಿ ಕಂಡ್ರೆ ನಂಗೆ ಭಯ ಇಲ್ಲ, ನಮ್ಮ ತಾತನ ಕಂಡ್ರೆ ಭಯ ಇಲ್ಲ, ನಮ್ಮ ಮಮ್ಮಿ ಕಂಡ್ರೆ ತುಂಬಾ ಭಯ ಇರುತ್ತೆ. ಅದು ಹೋಮ್ವರ್ಕ್ ಮಾಡು ಅಂತ ಬೈತಾರೆ, ಅದಕ್ಕಂತೂ ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ಬಿಡುತ್ತೆ. ಆಮೇಲೆ ಮ್ಯಾಮಿಗೆ ಬಂದು ಕಂಪ್ಲೇಂಟ್ ಮಾಡ್ಬಿಡ್ತಾರೆ, ಇನ್ನೂ ಭಯ ಆಗ್ಬಿಡುತ್ತೆ. ಹ್ಞೂ, ನಾನು ಕೇಳಿದ್ದೇನು ಮಾಡ್ಕೊಡೋದೇ ಇಲ್ಲ ಕಣ ನಮ್ಮ ಮಮ್ಮಿ. ಮ್ಯಾಗಿ ಕೇಳಿದ್ರೆ ಅವ್ರು ದಿನ ಮ್ಯಾಗಿ ಮಾಡ್ಕೊಡೋದೇ ಇಲ್ಲ. ದೋಸೆ ತಿನ್ನು, ಇಡ್ಲಿ ತಿನ್ನು, ಅನ್ನ ಸಾಂಬಾರ್ ತಿನ್ನು, ಉಪ್ಪು ತುಪ್ಪ ಅನ್ನ ತಿನ್ನು, ಉಪ್ಪು ತುಪ್ಪ ಅನ್ನ ತಿನ್ನು, ಬರೀ ಹಿಂಗೆ ಹೇಳ್ತಾ ಇರ್ತಾರೆ ಯಾವಾಗಲೂ. ಉಪ್ಪು ತುಪ್ಪ ಅನ್ನ ತಿಂದು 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 ನನ್ನ ಬಾಯೆಲ್ಲ ಒಂಥರ ಆಗ್ಬಿಟ್ಟಿದೆ. ಹೇಳ್ತೀನಿ ಅಮ್ಮ, ಏನಾದ್ರು ಮಕ್ಕೋದಿ ಅಮ್ಮ ಅಂತ, ಮ್ಯಾಗಿ ಮಕ್ಕೋದಿ ಅಂದ್ರೆ ಬೈತಾರೆ ಕಣೋ. ಇಲ್ಲ ಗುಂಡ, ನಾವು ಪಮ್ಮಿ ಮ್ಯಾಗಿ ತಕೋಬೋದು ನಾಳೆ. ಹಾ, ನಮ್ಮಮ್ಮ ಬೈತದ ಮನೇಲಿ. ಇಲ್ಲ ಇಲ್ಲ, ನಾನ್ ತರಲ್ಲ ಹೋಗ, ನಾನ್ ಮತ್ತೆ ಮಾಡ್ಕೊ ಬಂದಾಗೆಲ್ಲ ತಿಂತೀರಾ? ನೀವು ಕೇಳ್ದಾಗೆಲ್ಲ ನಾನು ಮಾಡ್ಸ್ಕೊಂಡ್ ಬಂದಿರ್ತೀನಿ ಮನೇಲಿ, ನೀವು ಮಾತ್ರ ಮಾಡ್ಸ್ಕೊಂಡೇ ಬರೋದಿಲ್ಲ ನಾನು ಕೇಳಿದ್ರು. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ಗೊತ್ತಾ? ನೀವು ಈ ಥರ ಎಲ್ಲ ಮಾತಾಡಿದ್ರೆ. ಫ್ರೆಂಡ್ ಆಗಿರ್ತೀರಾ, ಬಟ್ ಏನು ನಂಗೇನು ಸಹಾಯನೇ ಮಾಡೋದಿಲ್ಲ ಕಣೋ ನೀವು. ನಾನು ಮತ್ತೆ ನೀವು ಕೇಳಿದ್ರೆ ಮ್ಯಾಮ್ ಮತ್ತೆ ನಾನೇ ಬೈಸ್ಕೊಂತೀನಿ ನಿಮ್ಮಿಂದ. ಮನೇಲೂ ನಿಮ್ಮಿಂದ ನಾನೇ ಬೈಸ್ಕೊಂತೀನಿ. ಯಾವಾಗಲೂ ಬರೀ ನಾನೇ ಬೈಸ್ಕೊಳ್ಳೋದೇ ಆಗುತ್ತೆ. ಬಟ್ ನೀವು ಮಾತ್ರ ನಂಗೆ ಏನು ಮಾಡೋದೇ ಇಲ್ಲ. ನೀವು ಬ್ಯಾಡ್ ಫ್ರೆಂಡ್ಸ್ಗಳು, ನಂಗೆ ಇಷ್ಟನೇ ಇಲ್ಲ ನೀವು. ಒಂದೊಂದ್ಸಲ ಇಷ್ಟನೇ ಆಗೋದಿಲ್ಲ ಗೊತ್ತಾ? ಒಂದೊಂದ್ಸಲ ಇಷ್ಟ ಆಗ್ತೀರಾ, ಒಂದೊಂದ್ಸಲ ಇಷ್ಟ ಆಗಲ್ಲ. ಈಗ ಏನ್ ಮಾಡೋಣ? ಬನ್ನಿ ಹೋಗೋಣ. ಮ್ಯಾಮ್ ಹತ್ರ ಫ್ರೀಡಮ್ ಫೈಟರ್ ನೇಮ್ನೆಲ್ಲ ತಿಳ್ಸ್ಕೊಂಡು ನಾನು ಹೋಗ್ಬಿಟ್ಟು ಮಮ್ಮಿಗೆ ಹೇಳ್ಬೇಕು, ಇಲ್ಲ ಬೈದ್ಬಿಡ್ತಾರೆ ಮಮ್ಮಿ. ನಾವೇನಾದ್ರೂ ಮ್ಯಾಮ್ ಹತ್ರ ಹೋದ್ರೆ ಅವ್ರು ನಮ್ಮನ್ನೇ ಕೇಳ್ಬಿಡ್ತಾರೆ. ಮ್ಯಾಮ್ ಹತ್ರ ಬೇಡ, ಬೇರೆ ಯಾರಾದ್ರೂ ಬೇರೆ ಕ್ಲಾಸ್ ಟೀಚರ್ ಹತ್ರ ಕೇಳೋಣ. ಯಾರಾದ್ರೂ ಪರವಾಗಿಲ್ಲ, ಯಾರ ಹತ್ರನಾದ್ರೂ ಒಂದ್ಸಲ ಹೇಳ್ಸ್ಕೊಂಡು ಅದನ್ನ ಬರ್ಕೊಂಡು ಮಮ್ಮಿಗೆ ಹೋಗಿ ತೋರಿಸ್ಬಿಡೋಣ, ಅಷ್ಟೇ ಸಾಕು ಕಣೋ. ಆ, ಮತ್ತೆ ಹ್ಮ್, ಇನ್ನೇನೋ ಮರ್ತ್ಕೊಬಿಟ್ಟೆ ಕಣೋ. ಏ, ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂತೀಯ? ನಿಮ್ಮ ಅಜ್ಜಿನ ಕೇಳು. ನಮ್ಮ ಅಜ್ಜಿನ? ಹೌದಲ್ವಾ, ನಮ್ಮ ಅಜ್ಜಿ ಹೇಗೆ ಗೊತ್ತಿರುತ್ತಾ? ಅವ್ರು ಕೇಳಿದ್ರೆ ನಾನು ಸ್ಕೂಲ್ಗೂ ಹೋಗಲ್ಲ, ಎಲ್ಲಿಗೂ ಹೋಗ್ತಿರ್ಲಿಲ್ಲ ಕಣ್ ಮಗಳು ಅಂತ ಹೇಳ್ತಾರೆ. ಏ, ಗೊತ್ತಿರುತ್ತೆ, ಕೇಳಿ ನೋಡು. ಸರಿ ಕಣೋ, ಸಂಜೆ ಹೋಗ್ಬಿಟ್ಟು ಅಜ್ಜಿ ಹತ್ರನೇ ಫಸ್ಟ್ ನಾನು ಹೋದ ತಕ್ಷಣ ಅಜ್ಜಿ ಹತ್ರನೇ ಹೋಗ್ಬಿಟ್ಟು ಕೇಳ್ಕೊಬಿಡ್ತೀನಿ. ನನಗೆ ಒಲಿಲೇ ಇಲ್ವಲ್ಲ ಇಜ್ಜ, ಇಲ್ಲಾಂದ್ರೆ ನಾನು ಅವತ್ತೇ ಅಮ್ಮಂಗೆ ಕೇಳ್ಬಿಟ್ಟು ಹೇಳ್ಬಿಡ್ತಾ ಇದ್ದೆ. ನೆನ್ನೆ ಸಂಡೇ ಇತ್ತಲ್ಲ, ಮಮ್ಮ ನನ್ನ ಹೋಮ್ವರ್ಕ್ ಮಾಡು ಹೋಮ್ವರ್ಕ್ ಮಾಡು ಅಂತ ಇದ್ದ ಹೋಮ್ವರ್ಕ್ನೆಲ್ಲ ಬೆಳಗ್ಗೆಯಿಂದ ಸಂಜೆ ಗಂಟ ಬರೀ ಹೋಮ್ವರ್ಕ್ನೇ ಮಾಡ್ಸಿದ್ರು. ನಂಗೆ ಆಟ ಆಡೋಕ್ಕೂ ಬಿಡ್ಲಿಲ್ಲ, ಮೊಬೈಲ್ ನೋಡೋಕ್ಕೂ ಬಿಡ್ಲಿಲ್ಲ, ಟಿವಿ ನೋಡೋಕ್ಕೂ ಬಿಡ್ಲಿಲ್ಲ, ಏನಂದ್ರೆ ಏನ್ ಮಾಡೋಕ್ಕೂ ಬಿಡ್ಲಿಲ್ಲ ಗೊತ್ತಾ? ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟು. ನೀವು ಬರ್ತೀಯ ಮನೆಗೆ ಆಟೋದನ ಅಂದ್ರೆ ನೀವು ಒಬ್ರು ಬರ್ನೇ ಇಲ್ಲ. ಅಯ್ಯಪ್ಪ, ನಂಗೆ ಎಷ್ಟು ಬೇಜಾರಾಗ್ಬಿಟ್ಟು ಗೊತ್ತಾ? ಯಾಕಾದ್ರೂ ಸಂಡೇ ಬಂತು ಅಂತ ಬೇಜಾರಾಗ್ಬಿಟ್ಟಿತ್ತು. ಬೇರೆ ದಿನ ಎಲ್ಲ ಸಂಡೇ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೆ. ನಿನ್ನೆ ಮತ್ತೆ ಒಬ್ಬ ಬೆಳಗ್ಗೆಯಿಂದ ಸಂಡೇ ಗಂಟ ಸಂಜೆ ಗಂಟ ಬರೀ ಹೋಮ್ವರ್ಕೇ ಮಾಡಿಸ್ಬಿಟ್ರು. ಟೂ ಬ್ಯಾಡ್, ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟು. ಅದಕ್ಕೆ ಇವಾಗ ಹೋಗ್ತೀನಿ, ಬನ್ನಿ. ಮತ್ತೆ ಎಲ್ಲಿಗೆ ಹೋಗೋಣ ಈಗ? ಮ್ಯಾಮ್ ಹತ್ರ ಹೋಗೋಣ ಬಾ, ಹೋಮ್ವರ್ಕ್ ಎಲ್ಲ ಬರ್ದಿರೋದೆಲ್ಲ ತೋರಿಸ್ಬೇಕು. ಹ್ಮ್, ಸರಿ ನಡೀರಿ. ಆ ಮ್ಯಾಮ್ ಬರೀ ತಪ್ಪು ತಪ್ಪನೆ ಹುಡುಕ್ಬಿಟ್ಟು ಹೊಡಿತಾರೆ ವರ್ಸ್ಕಲ್ಲನ. ನೋಡಿ, ನಮ್ಮ ಫ್ರೆಂಡ್ಸ್ ನಾವೆಲ್ಲ ಸೇರ್ಕೊಂಡು ಇಂಡಿಪೆಂಡೆನ್ಸ್ ಡೇಗೆ ಏನಾದ್ರು ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಏನಾದ್ರು ತುಂಬಾ ಚೆನ್ನಾಗಿರೋದು ಮಾಡ್ತೀವಿ ಆಯ್ತಾ? ಅದಕ್ಕೆ ನಮ್ಮ ಮಮ್ಮಿ ಹೇಳಿದ್ದಾರೆ, ಫ್ರೀಡಮ್ ಫೈಟರ್ ನೇಮ್ ತಿಳ್ಕೊಂಡು ಬಾ ನಿಮ್ಮ ಟೀಚರ್ ಹತ್ರ ಕೇಳ್ಕೊಂಡು ಅಂತ. ನಮ್ಮ ಮ್ಯಾಮ್ ಕೇಳಿದ್ರೆ ಬೈದ್ಬಿಡ್ತಾರೆ. ಬೈಯೋದಿಲ್ಲ, ನಮ್ಮನ್ನೇ ಕೇಳ್ತಾರೆ, ಹೇಳ್ಕೊಟ್ಟಿದ್ನಲ್ಲ ಹೇಳಿ ಅಂತ. ನಾನು ಮರ್ತ್ಕೊಬಿಟ್ಟಿದ್ದೀನಿ, ತುಂಬಾ ಹೇಳ್ಬಿಟ್ಟಿದ್ರು. ನಂಗೆ ಒಂದು ಸ್ವಲ್ಪ ಸ್ವಲ್ಪ ಜನ ಮಾತ್ರ ಗೊತ್ತು. ಅದಕ್ಕೆ ನಮ್ಮ ಅಜ್ಜಿ ಹತ್ರ ಕೇಳ್ಬಿಟ್ಟು ನಾನು ಅಮ್ಮನಿಗೋಗಿ ಹೇಳ್ಬಿಡ್ತೀನಿ. ಏನಂತೀರಾ? ಹಂಗೆ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ? ಹಾಗೆ ನಾನು ಹೇಗೆ ಅನಿಸ್ತೀನಿ ಅಂದ್ಬಿಟ್ಟು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. Thank you.